ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಶಿವ ಶಿವ, ಸಾಕ ಹೋಗ್ಬಿಟ್ಟೈತಪ್ಪ. ಚಿತ್ತಿ ಮನ್ಯಾಗ ನಾಯಿ, ಎರಡು ನಾಯಿಗಳ ಗಂಟು ಬಿದ್ದಂಗ ನಾನು ಹಿಂದೆ ಬಿದ್ದಾವ್ರಿ. ಆದ್ರೆ ಒಂದೂ ಉಪಯೋಗಕ್ಕಿಲ್ಲ. ಬರ್ತಾವ ಮಾತಾಡ್ತಾವ ಹೋಗ್ತಾವ, ಬರ್ತಾವ ಮಾತಾಡ್ತಾವ ಹೋಗ್ತಾವ. ಆದ್ರೆ ಈ ಎರಡು ನಾಯಿ ಅಲ್ಲ, ಈ ಎರಡರೊಳಗ ನಾ ಯಾರನ್ನ ಮದ್ವೆ ಆಗ್ಲಿ ಅಂತೀನಿ. ಮೊದಲ ಚಳಿ ಚಳಿ ಆಗಕತ್ತೈತಿ, ಮದ್ವೆ ನೋಡಿದ್ರ ಬೇಕಾಗೈತಿ. ಆದಷ್ಟು ಬೇಗ ಇವ್ರಿಬ್ರೊಳಗ ಒಬ್ರು ನಾನು ಮದ್ವೆ ಆಗಕ ಬೇಕು. ನರ್ಸ್ಯಾ,
ಮ್ಯಾಗಿನ ಓಣ್ಯಾಗ ದೋಸ್ತ ಮಸ್ತೈತಿ ಮಾಲ, ನಡ್ಕೊಂತ ಹೊಂಟ್ರ ನೆನಪ ಹೊಡಿತಾವ ಗಲ್ಲ. ಈಕಿ ಮಾರಿ ಮ್ಯಾಲ, ಈಕಿ ಮಾರಿ ಮ್ಯಾಲ, ಈಕಿ ಮಾರಿ ಮ್ಯಾಲ ಬಾರಿ ಡಿಂಪಲ್ಲ, ಈಕಿ ಮಾರಿ ಮ್ಯಾಲ ಬೀಳ್ತಾವ ಬಾರಿ ಡಿಂಪಲ್ಲ. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟ್ಯಾಳ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟ್ಯಾಳ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡೆಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡೆಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಊರ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಊರ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆಯವರ ತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಮುಂದಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರ ಡೇಂಜರು, ಸೊಂಟದ ಆಸುಪಾಸು ಏನೋ ಡೇಂಜರು. ಸೊಂಟ
ನಂದು ನಿಂದು ಒಂದ ಓಣಿ, ಓಣ್ಯಾಗ ನೀರಾಣಿ, ನಿನ್ನ ಮೇಲೆ ಮನಸ್ಸ ಮಾಡೇನಿ. ಕೋಗಿಲೆ ಹಂಗ ನಿನ್ನ ಧ್ವನಿ ಕೇಳಿ ಮರುಳಾಗೇನಿ, ಮನದಾಗ ಮರಗಿ ಹೋಗೇನಿ. ಹಚ್ಚತಿದ್ದೀನಿ ಫೋನ, ಮಾತಾಡತಿ ಬೆಳತಾನ, ಅದನ್ನ ನೋಡಿ ನಿಮ್ಮಣ್ಣ ಬೈದಾನ. ಮನಸಾರೆ ಪ್ರೀತಿನ ಮಾಡೇನ ನಾನು ನಿನ್ನ, ಹೂವಂದ್ರ ಹೊತ್ತ ತರತೇನ. ಓ ರಾಣಿ ನನ್ನ ಜೀವಾನಿ, ನಿನ್ನ ಮ್ಯಾಲೆ ಮನಸ ಮಾಡೇನಿ. ಗೆಳತಿ ಮಾಡಬ್ಯಾಡ ಚಿಂತಿ, ಚಿಂತಿ ಯಾಕ ನನ್ನ ರಾಣಿ, ಇದ್ದೂರ ಹುಡುಗಿಗೆ ನನ್ನ ಮನಸ ಕೊಟ್ಟೇನಿ. ನಾದನ ಜನಪದ ಕಲೆಗಾರ, ನೀ ಆಗಬೇಕ ನನಗ ಲವ್ವರ. ಬಂಗಾರ ನನ್ನ ಸಿಂಗಾರ, ಹೋಗಬ್ಯಾಡ ನೀ ಬಾದೂರ, ಬಡಿತಾರ ನಿಮ್ಮ ಮನೆಯವರ, ನೂರು ಹುಡುಗಿಯರೊಳಗ ಹೊಳದಂಗ ಚಂದಿರ. ನಿಲ್ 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 ಲ ಹುಡುಗಿ ನಿಲ್ ನಿಲ್ ನಿಲ್. ಏ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀಯ ಸುಂದ್ರಿ? ಇಲ್ಲೇ ಐತಲ್ಲ Mallur master piece, same Mysuru ಸಂಸ್ಥಾನದ ಮಹಾರಾಜ ಇದ್ದಂಗಿಲ್ಲ.
ಮಹಾರಾಜ ಅಲ್ಲ ನೀನು, ಪೋಖರಾಜ್ ಇದ್ದಂಗದಿ. ಮಲ್ಲೂರ್ ಮಹಾರಾಜ ಅಂತಂದ ನೋಡಿನ್ ತಗೋ. ಅಲ್ಲ ಮಹಾರಾಜ ಅಂತೀಯಲ್ಲ, ಒಂದ್ 4 ಅಂತಸ್ತಿನಿಂದ ಅಲ್ಲಿ ಅಲ್ಲೈತ್ ನೋಡಲ್ ಟ್ಯಾಂಕ್, ಆ ಟ್ಯಾಂಕ್ ಮ್ಯಾಲಿಂದ ಜಿಗದ್ ಬಿಡ, ಜಿಗದ್ ಬಿಡ್ತೀಯನ ಪೋಖರಾಜ ಇದೊಂದು.
ಹಾ, ಅಲ್ಲಿಂದ ಜಿಗಿಬೇಕ ಲಿಫ್ಟ್ ಇಲ್ಲ, ಅದಕ್ಕೆ ಇದ್ದು ಇಳಿದು ಬರ್ತಿದ್ದೆ.
ಹಾ ಇಳಿತಿದ್ದಿ ಬಿಡು ನೀನ್, ಚಾಲೋದಿ ಗೊತ್ತಾಯ್ತು ನಂಗ. ನಿನ್ನ ಮುಖ ನೋಡಿದ್ರ ಏನಾಗೋದೈತೋ. ಪೋಖರಾಜ ವೈದೊಂದು ಹೋಗ, ಇದಕ್ಕ ಹೋಗ್ ಬರಕ್ ಆಗಂಗಿಲ್ಲ. ಎಲ್ಲದನವ ಹಿಂದನವ.
ಬಾ ಬಾ ರುದ್ರ.
तुझे देखा तो ये जाना सनम, प्यार होता है दीवाना सनम, अब यहाँ से कहाँ जाए हम, तेरी बाहों में मर जाए हम. ಸುಂದ್ರೆ ಅಲ್ಲಿ ಅಗ್ನಿ ದಿಕ್ನ್ಯಾಗ ಅದಾನ ನೋಡು, ಸಿಗ್ತಾನ.
ಹಾ
ಏಯ್ ಅಲ್ಲಿ ಇಲ್ಲಿ ಯಾಕೆ ನೋಡ್ತಿಲಿ?
ಹಾ ಎಲ್ ನೋಡ್ಲಿ ಮತ್ತ?
ಇಲ್ಲಿ ನೋಡಿಲ್ದೆ, ಮೈಸೂರು ಸಂಸ್ಥಾನದ ರಾಜ ಅಲ್ಲವ, ಇಲ್ಲದ ನೋಡ, ಹೈದರಾಬಾದ್ ನಿಜಾಮ್ ಇದ್ದಂಗ ಅದಾನೆ.
ಇಲ್ಲಿ ನೋಡಿ,
ಹಾ
ಇವ ಹೈದರಾಬಾದ್ ನಿಜಾಮ್ ಅಲ್ಲ, ಹಜಾಮ್ ಇದ್ದಂಗ ಅದಾನ. ಅದ ಅನಬಾರ್ದು, ಮತ್ ಬಂದ್ ಹೊಡಗಿಡ್ದಾರ ನನಗ. ಹೋಗ ಹೋಗ, ಯಾವ್ದಾರ ಮನಿ ಮುಚ್ಚಾಕ ಬಂದಗಿಂದಿ ನೀನ.
ಹ್ಮ್ ಮುಂದೆ
ಅಲ್ಲ ನಿನ್ನ ತಗೊಂಡ ನಾನೇನು ಮಾಡ್ಲಿ ಅಂತೀನಿ. ಹೋಗ ನಿಮ್ಮ ಅವನು ಹೋಗ.
ಹಂಗ ಬಾ, ಹಂಗ ಬಾ ದಾರಿಗೆ.
ಯಾರ ಮದ್ವೆ ಆಗ್ಬೇಕಂತ ಮಾಡಿ?
ಏ ಸುಂದ್ರಿ, ನನ್ನೂ ಒಲ್ಲೆ ಅಂತಿದಿ, ಅವನ್ನೂ ಒಲ್ಲೆ ಅಂತಿದಿ. ಬಂದರ ಬಾಯಿಲ ಹೊಯ್ಕಂತ ಹೋಗ, ಬಂದರ ಬಾಯಿಲ ಹೊಯ್ಕಂತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ? ನಿನಗೇನ್ ಬಂಗಾರ, ನಿನಗೇನ್ ಬೆಳ್ಳಿ ಐತೇನ?
ನಿಂದೇನ ಬಂಗಾರದ
ನಿಂಗೇನ್ ಬಂಗಾರ,
ನಿಂದೇನ ಬಂಗಾರದ ಏನ, ನಿಂದೇನ ಬೆಳ್ಳಿ ಐತೇನ?
ಅಲ್ಲ, ನಿಂದೇನು ಬಂಗಾರದೈತೇನ್ ಬೆಳ್ಳಿದೈತೇನ್?
ಬಂಗಾರದಲ್ಲದು ವಜ್ರದ್ದು.
ಕೇಳಲ್ಲ ಯಾಕೇನ?
ಹಂಗಲ್ಲ, ಎಲ್ಲಾರ್ದು ಇದ್ದಂಗ ನಿಂದು ಇರ್ತೈತಿ.
ಏನದು ಇರೋದು?
ಅದ ನಿನ್ನ ದೇಹ ಎಲ್ಲಾರ್ದು ಇದ್ದಂಗ ಇರ್ತೈತಿ, ಏನ್ ಮತ್ತೇನು ಬ್ಯಾರೆ ಇರ್ತೈತಿನ?
ಬ್ಯಾರೆ ಇಲ್ಲಲ್ಲ, ನಮ್ಮ ಅಪ್ಪ ಹೊಸ ಪೀಸ ಮಾಡಿಟ್ಟಾನ, ಬ್ಯಾರೇನೆ ಐತದ.
ಹೌದೇನು? ಹೌದೇನು
ನನ್ನ ಸಂಬಂಧ ಕಿತ್ತಾಡ್ಕೊಂಡು ನೀವ್ ಯಾಕೆ ಸಾಯ್ತೀರ? ಈ ಜನರೊಳಗೆ ನಿಮ್ಮಿಬ್ಬರು ನಾನು ಮದ್ವೆ ಆಗಲ್ಲ ಅಂದ್ರೆ ಆಗಂಗಿಲ್ಲ.
ಏ ನಿಂದು ದೊಡ್ಡದ ಇರೋಲ್ದ ಗುಣ. ಇತ್ತಾಗ ಅವನರ ಮದುವೆ ಹಾಕ ನೀನು, ಇತ್ತಾಗ ನನ್ನರ ಮದುವೆ ಹಾಕಾನ. ಅಲ್ಲಲೇ ಸುಂದ್ರಿ, ನಿನ್ನ ಕಣ್ಣಾಗ ನಾವೇನು ಗಂಡಸೂರ್ ಕಣ್ಣಾಗ ಕಾಣ್ತವೆ ಅಥವಾ ಹಿಂಗ್ ಕಾಣ್ತವೆ ನಿನ್ನ ಕಣ್ಣಾಗ? ಅದನ್ನಾರ ಹೇಳ ಮತ್ತ.
ಗಂಡಸರ ಕಣ್ಣಂಗ ಕಾಣ್ತೀರಿ, ಆದ್ರೆ ಏನು ಮಾಡ್ಬೇಕು?
ಹ್ಮ್
ಯಾರ್ ನಂತ ನಿಮ್ಮಿಬ್ರೊಳಗ ನಾನು ಮದ್ವೆ ಆಗ್ಲಿ ಅಂತೀನಿ.
ಸುಂದ್ರಿ, ಯಾರನ್ನ ಯಾಕೆ ಹಾಕಿದಿ? ನಾನಂತರೂ ನಿನ್ನ ತುಂಬಾ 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 ಪ್ರೀತಿ ಮಾಡಕತ್ತನಿ.
ಹ್ಮ್
ನೀನ ನನ್ನ ಮದುವೆ ಆಗ್ಬೇಕ. ನೀನು ಬೇಕಾರ ಪರೀಕ್ಷೆ ಮಾಡಂಗಿದ್ರು ಮಾಡ.
ಹ್ಮ್ ಹಾಗೆ ಹೊಕ್ಕ ನಾವು ಮುಂಜಾನೆ.
25 ಫ್ಲೋರ್ ಬಿಲ್ಡಿಂಗ್ ಮ್ಯಾಲಿಂದ ಲಿಫ್ಟ್ನ್ಯಾಗ ಆಸೆ ಇಳಿದು ಬಾ ಅಂದ್ರೆ ಇಳಿದು ಬರ್ತಾನೆ.
ಲಿಫ್ಟ್ ಒಳಗ ಬರೋಂಬೇಡ ನೀನು.
ಹೌದು,
ನೀನಪ್ಪ?
ಹ್ಮ್
ಇಲ್ಲಿ ನೋಡಿ, ಇಲ್ಲ ಟೊಮೊಟೊ ಹಣ್ಣು ಬರೇ ಕೈಯಿಂದ ಹೆಚ್ಚಿಗೆ ಜ್ಯೂಸ್ ಮಾಡಿ ಕುಡಿಸ್ತಾನೆ.
ಅವ್ವ
ಬ್ಯಾಡ ಅಂತೀಯ ನಿನ್ನ ಸಂಬಂಧ ಬೆಂಕಿ ಕುಣಿಯಾಗ ಬರೇ ಕಾಲಿಲೆ ತಕ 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 ಕುಣಿ ಅಂದ್ರೆ ಕುಣಿತೀನಿ.
ಲೇ, ನಿಮ್ಮ ಅವನ ಹರಿ ಅವನ ಆ ನಂದೇನು ಕಮ್ಮಿ ಐತಿ ಅಂತ ಮಾಡೇನ?
ಏ ಅವನು ಕೇಳವನ ಜಾಸ್ತಿ ಐತಿಪ್ಪ ನಿಂದು.
ಕೇಳಬೇಕಾರ ಆಕಿ ನಾನು ಪ್ರೀತಿ ಮಾಡೇನಿ, ಆಕಿ ಬೇಕಾರ ನನ್ನ ಪರೀಕ್ಷೆ ಮಾಡಲಿ.
ಹಾ, ಏನ್ ಮಾಡವನಿ?
ನಾನು ಟವರ್ ಕಂಬ ಹತ್ತಿ ಸಿಗ್ಲಿ ಬಸ್ಯಾನಂಗ
ಹಾ,
ನಾನು ಹೋರಾಟ ಮಾಡವನ.
ಏ ದೋಸ್ತ,
ಹೋರಾಟ ಮಾಡಿ ಇಲ್ಲ ನೋಡ್ದೆ ತಳಗ್ ಬೀಳು ಅಂದ್ರೆ ಆಕೆ ಅಷ್ಟೇ ಬೀಳು ಅಂದ್ರೆ ಬೀಳ್ತಾನೆ, ಇಲ್ಲ ಅಂದ್ರೆ ನಾ ಏನ್ ಬೀಳ ಮಗ ಅಲ್ಲ.
ಹೌದಾ? ಅಂದ್ ಬಿಡು ಹೋಗ್ಲಿ ಕಾಡ್ ತಪ್ಪತೈತಿ. ಇಲ್ಲಿ ನೋಡಿಲ್ಲ, ನೀನು ಟವರ್ ಕಂಬದಿಂದ ಬೀಳ್ತಿ ದೋಸ್ತ. ಈಕಿ ಸಂಬಂಧ ನಾನು ಒಂದ್ ಕೈ ಕಡ್ಕ ಅಂದ್ರೆ ಕಡ್ಕಂತಾನೆ,
ಹ್ಮ್ ಬೇಡ,
ಒಂದ್ ಕಾಲ್ ಕಡ್ಕ ಅಂದ್ರೆ ಕಡ್ಕಂತಾನೆ ದೋಸ್ತ.
ಈ ಎರಡು ಕಡ್ಕ ದೋಸ್ತ ಚಲೋ ಆಕತ್ ನೋಡ.
ಒಂದ ಕೈ ಒಂದ ಕಾಲ್ ಕಡ್ಕೊಂತಾನ, ಮತ್ತೆ ಎರಡೆರಡು ಕಡ್ಕೊಂತ.
ಹೌದೌದು. ಮತ್ತೆ ನೋಡಿಲ್ಲ, ಈಕಿ ಸಂಬಂಧ ಜೀವನ ಪೂರ್ತಿ ಅಂಗವಿಕಲ ಆಗಿರೋ ಅಂದ್ರೆ ಇದು ಬಿಡ್ತಾನೆ.
ಲೇ ಹ್ಮ್ ಹ್ಮ್ ಹಂಗಾಗಿ ಹೋಗ್ಬಿಡು, ನನಗೆ ಚಲೋ ಆಕತಿ.
ಹಂಗಾಗ್ಲಿ ಲೇ, ಒಂದ್ ಕೈ ಒಂದ್ ಕಾಲ್ ಹೋರ್ ಏನಾಗಲ್ಲ ಲೇ.
ಈಗ ನೋಡ, ಅಲ್ಲ ಅಲ್ಲ, ಹಂಗ ಆದ್ರೆ ಏನ್ ಮಾಡಕತ್ತಲಿ?
ಹಾ, ಹೌದಾ?
ಸುದ್ದಿರ್ಬೇಕೆಲ್ಲವು, ಹೌದಲ್ರಿ?
ಹಾ ಹಾ ಹಾ
ಸುದ್ದಿದ್ರೆ ಎಲ್ಲ ಆಕತಿ. ಏ ನೋಡಪ್ಪ ನರಹರಿ, ಬೇಕಾರ ಆಕಿ ಹ್ಞೂ ಅಲ್ಲಿ
ಹಾ, ಹ್ಞೂ ಅಂತಾಳ.
ನಮ್ಮ ಬಸಣ್ಣ ಮುಂಜಾನೆ ಬಿಸಿ ಮಿರ್ಚಿ ಮಾಡ್ತಿರ್ತಾನಲ್ಲ ಬಾಳ್ಯಾಗ, ಅದ್ರಾಗ ಬಿದ್ದ ಈಶಾಡಿ ಬಾ ಅಂದ್ರೆ ಬರ್ತೇನೆ ಮಗ, ಆದ್ರ ಸಾಯದಲ್ಲ ನಾನು. ಹೆಂಗ ಸುಂದ್ರಿ?
ನೀ ನೋಡಿ.
ಹೆಂಗ್ ಮಾಡೋಣ?
ಓಯ್, ನೀನು ಬಾಳಿ ಒಳಗ್ ಬಿದ್ದು ಈಶಾಡಿ ಬರ್ತಿ ದೋಸ್ತ. ನಾ ಏನ್ ಮಾಡ್ತಂಗ ಗೊತ್ತೈತೆ? ಅಲ್ಲೇ ಬಸವಣ್ಣನ ಅಂಗಡಿ ಮಕ್ಳಿಗೆ ಬಸ್ ಹೊಂಟಿರ್ತಾವ ನೋಡು, 160 ಕಿಲೋಮೀಟರ್ ಸ್ಪೀಡ್ನ್ಯಾಗ ಹೋಗೋ ಬಸ್ಸಿನ ಹಿಂದ್ ಬಿದ್ದು ಸಾಯ ಅಂದ್ರೆ ಸಾಯ್ತಾನೆ.
ನೋಡ್ರಿ ಹೆಂಗೈತೆ ಐಡಿಯಾ ಒಂದು. ಹಿಂದ್ ಹೋಗ ಮಗ ಇವ, ಮುಂದ್ ಹೋದ್ರ ಒಂದ್ ಪಚಾಟಕ ತಿನ್ನೋದು ಗೊತ್ತೈತಿ.
ಯಾರ್ದಾರ ಮನಿ ಮುಚ್ಚಕ ಹೊಂಟನವ.
ಲೇ ನಿಮ್
ಏ ಹೆಣ್ಣಿನ ಬರಗಾಲದಾಗ ಹುಟ್ಟದವ್ರ ಒಯ್ದೊಂದ ಅಲ್ಲ, ಹರ್ಕೊಂಡು ತಿನ್ನೋದಿದ್ ಬದ್ಲಿ ಸುಟ್ಕೊಂಡು ತಿಂದು ಬಿಡ್ರಿ ನನ್ನ. ಅಲ್ಲ, ನನ್ನಿಬ್ರು ಮದ್ವೆ ಹಾಕೊಂತ ಒಬ್ರ ಇಬ್ರ ನಿಮ್ಮಿಬ್ರ ಸಂಬಂಧ ನನಗ ಸಾಕಾಗ್ ಹೋಗ್ಬಿಟ್ಟೈತಿ. ಯಾರ್ನಂತ ಮದ್ವೆ ಆಗ್ಲಿ ಅಂತೀನಿ.
ಆಗಲ್ಲ.
ಆಗೋದಾದ್ರೆ ನಾ ಒಬ್ಬನ್ನ ಮದ್ವೆ ಆಗಕ್ಕೆ, ಅದು ಯಾವನಾರ ಒಬ್ಬ ದೊಡ್ಡ ಸಾಹಸ ಮಾಡಿದ್ರ ಅಷ್ಟ, ಇಲ್ಲಾಂದ್ರೆ ಯಾವನು ಆಗಂಗಿಲ್ಲ ನಾನು.
ಏನು ಸಾಹಸದ ಕೆಲಸ ಮಾಡ್ಬೇಕ?
ಹೌದು.
ಹಗ್ಗ ನೀನ್ ಸಾಹಸದ ಕೆಲಸ ಮಾಡ್ಬೇಕಂದ್ರ ತಿಮ್ಕಾಪುರ ಗುಡ್ಡಕ್ಕೆ ಹೋಗಿ ಹುಲಿ ಹಿಡ್ಕೊಂಬರ್ಲಿ, ಏನು ಮನಿಗೆ ಹೋಗಿ ಇಲಿ ಹಿಡ್ಕೊಂಬರ್ಲಿ ಹೇಳ.
ಸಂಜೀವನ ಕಡ್ಡಿ ತಗೊಂಡ್ ಬರ್ಲ, ಇಲ್ಲ ಸಮುದ್ರಕ್ಕೆ ಹೋಗಿ ಕಾಪಿ ಚಿಪ್ಪ ಏನ್ ರತ್ ಮುತ್ತ ಹೇಳ್ತಾರಲ್ಲ, ಹೇಳ ಮತ್ತ ಏನ್
ಫಾರಿನರ್ ಬಿಟ್ಟು ಚಡ್ಡಿ ತಗೊಂಬರ್ಲಿ.
ಆ ಚಡ್ಡಿ ನಿನ್ಗ ಹಾಕ್ತಾನ್ಲಿ ಅಂತಂದು.
ಲೇ ದೋಸ್ತ, ನಾವು ಹಿಂಗ್ ಮಾಡೋದ್ ಬೇಡ, ಈಕೆ ಸಂಬಂಧ ಹೊಡೆದಾಡೋದ್ ಬೇಡ. ನಾ ಒಂದ್ ಮಾತು ಹೇಳ್ತೇನೆ ಕೇಳಿ.
ಹೇಳಪ್ಪ, ಏನ್ ಮಾಡೋಣ?
ಒಂದ್ ಕೆಲಸ ಮಾಡೋಣ. ನೀ ಆ ಕಡೆ ಹೋಗು, ಆಕಿ ನಿತ್ಲ ಕಳ್ಸಿಲ್ಲ ಹೇಳ್ತಾನೆ.
ಮತ್ತ ಆ ಕಡೆ ಬರ್ಲ?
ಹೌದು ಹೌದು. ಇಲ್ಲಿ ನೋಡಿ, ಇಲ್ಲಿಕಿನ ಹಿಂಗ ಸೀದಾ ಕಟ್ ಮಾಡಿ ಬಿಡೋಣ. ಸೀಳೆ ಅತ್ಲನ್ ಮಗ ನೀ ತಗೊಂಡ್ ಹೋಗು, ಇತ್ಲನ್ ಮಗ ನಾ ತಗೊಂಡ್ ಹೋಗ.
ಹಿಂಗ
ಮತ್ತ ಹಂಗ ಮಾಡೋಣ.
ಎಲ್ಲೆಲ್ಲಿ ನೋಡಾಕತ್ತೀಯೋ ನಿಮ್ಮವ್ನ?
ಇದು ನನಗೇನ್ ಮನ್ಸಿಗೆ ಬರೋಲ್ದಪ್ಪ ಇದು.
ಹೇಳಪ್ಪ, ನಿಂಗೆ
ಮತ್ತ ನಿನ್ನ ಮನಸ್ಸಿಗೆ ಏನು ಬಂತಪ್ಪ?
ಇದನ್ನ ಹಿಂಗ ಮಾಡಬಾರ್ದ ನಾವು ನಾನು.
ಮತ್ತ
ಮಾಡ್ಬೇಕನ್ನೋ ನೀನು?
ಇಕ್ಕಿನ್ನ ಅಡ್ಡಡ್ಡ ಕಡು
ಅಡ್ಡಾಡ್ ಕಡ್ದೆ
ಮ್ಯಾಗಿಂದ 2 ಎಕರೆ ಗುಡ್ಡದ ಹೊಲ ನೀ ತಗೊಂಬಿಡ, 1 ಎಕರೆ ನಾ ತಗೋ, 1 ಎಕರೆ ಹೊಲ ನಾ ಕರ್ಕಿ ಪಟ್ಟಿ ತಗೊಂಡ್ಬಿಡ್ತೇನೆ, 1 ಎಕರೆ ಹೊಲ ನೀನ ತಗೊಂಡ್ಬಿಡಲ್ಲ ಜಾಸ್ತಿ.
ಹೌದಲ್ಲೇ ಮಗನ, ನನ್ನ ಸಣ್ಣ ಹುಡುಗನು ಮಾಡ್ಕೊಂಡು ಮ್ಯಾಗ ಗುಡ್ಡದ ಹೊಲ ತಗೊಂಡ್ ಕಲ್ಲು ಹರ್ಸ್ಕೊಂತ ಕುತ್ಗ ಕರ್ಕಿ ಹೊಲದಾಗ ಅವನವ್ನ ಬೋರ್ ಹೊಡ್ಸಿ ಉಪ್ಪು ನೀರು ಕುಡಿಯವ ಮಗ ಇವ.
ಲೇ ಒಮ್ಮೆ ಊಳಿ ನೋಡಲಿ ಹೊಲ ಅದನ್ನ.
ಲೇ ನೋಡಿಲ್ಲ.
ಲೇ ಇಲ್ಲಿ ನೋಡಲಿ, ಕೇಳಲಿ, ಕರ್ಕಿ ಹೊಲ್ದನ್ ಸುಖ ನಿನಗೇನು ಗೊತ್ತೈತಿಲೇ?
ಆತಲಿ.
ಒಮ್ಮೆ ಕಾಣಲಿ ಕರ್ಕಿನ ಹೊಲನ.
ನಾ ಹೇಳ ಮಟ್ಟ ಕೇಳ.
ಕೇಳ ದೋಸ್ತ, ಹೇಳ.
ನೀ ಹೇಳ್ದಂಗ ಆಗೋಲ್ದಕ್ಕ.
ಆಯ್ತು.
ನೀನ್ ಹಂಗ ತಗೋವಂತಿ, ಆದ್ರ ನನಗ ಇದೇನು ಮನ್ಸಿಗೆ ಬಂದಿಲ್ಲ.
ಹೆಂಗ್ ಮಾಡೋಣ ಅಂತೀಲಿ?
ಹೆಂಗ್ ಮಾಡೋಣ ಅಂದ್ರ ನೀನ ಹೇಳ ನೋಡೋಣ ಹೆಂಗ್ ಮಾಡೋಣ ಅನ್ನೋದು.
ಈಗ ನೀ ಹೇಳ ಫಸ್ಟ್. ನಿಂದೈತಿ ಈಗ ಹೇಳೋದು, ನೀ ಮಾಡೋಣ.
ಈಕಿನ ಒಂದ್ ಕೆಲಸ ಮಾಡೋಣ. ಆ ಮುಲಾನಾರ ಇಬ್ರಾಹಿಂ ಸಾಹೇಬ್ನಂತಲ್ಲಿ ಹೋಗಿ ಚೂರಿ ಹಾಕ್ತಾನ ನೋಡ, ಚಾಕು ಇಸ್ಕೊಂಡ್ ಬರ್ತಾನೆ.
Inch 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 cut ಮಾಡಿ ಬಿಡ್ತಾನೆ. ಕಟ್ ಮಾಡಿ ಅವ ಗೊಂಜಾಳ ಮಷಿನ್ ವ್ಯಾಪಾರ ಮಾಡ್ತಾರಲ್ಲ ಶೆಟ್ರ, ವೇಯಿಂಗ್ ಮಷಿನ್ ಐತಿ ಅವ್ರದ್ದು, ಭಾರಿ ಐತಿ ಎಲೆಕ್ಟ್ರಾನಿಕ್ ಮಷಿನ್.
ಹಾ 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 ಹಾ
1 ಗ್ರಾಮ್ ಹೆಚ್ಚು ಕಡಿಮೆ ಆಗಲ್ಲ. ಹಂಗ ಅವ್ರು ಕೊಟ್ಟಾಗ 2 ಚೀಲ ಇಸ್ಕೊಂಬರ್ತಾನೆ.
ಹ್ಮ್ ಹ್ಮ್
ಯಾಕಂದ್ರೆ 2 ಚೀಲಕ್ಕೆ ಆಕತಿ ಇದು. ಸವನಗ ತೂಕ ಮಾಡ್ಕ್ಯಂದ ಒಂದು ಅರ್ಧ ಗ್ರಾಮ್ 1 ಗ್ರಾಮ್ ಹೆಚ್ಚು ಕಡಿಮೆ ಬರಬಾರ್ದು.
ಹ್ಮ್ ಹಾ
ಅತ್ಲ ತಗೊಂಡು ನೀವು ಹೋಗುತ್ತೆ ತಗೊಂಡು ಹೋಗ್ಬಿಡ್ತಾನೆ.
ಇದಕ್ಕ ನನ್ನ ಒಪ್ಪಿಗೆ ಇಲ್ಲಪ್ಪ ನರಹರಿ.
ಮತ್ತೆ ಏನ್ ಮಾಡವಪ್ಪ ನೀನು?
ಮತ್ತೇನು ಮಾಡೋಣಪ್ಪ,
ಇದನ್ನ ಹಿಂಗ ಮಾಡಬಾರ್ದ ನಾವು. ನಾನು ಇಕ್ಕಿನ ಅಭಿಷೇಕ ಮಾಡಿಬಿಡಲೆ,
ಹೆಂಗೆ ಮಾಡ್ಬೇಕ ನೀ? ಶಿವನೇ ಶಾಂಭುಲಿಂಗ.
ಎದ್ರ ಅಭಿಷೇಕ ಮಾಡ್ತೀಯಪ್ಪ, ಎದ್ರ ಅಭಿಷೇಕ ಮಾಡೋದಿಯಪ್ಪ ಮರೆ, ಅದನ್ನ ಹೇಳ ಮತ್ತೆ.
ಅಭಿಷೇಕ ಮಾಡಿಬಿಡೋಣ. ಪೆಟ್ರೋಲು ಡೀಸೆಲ್ ಚಿಮ್ನಿಗೆ ತಗೊಂಬರೋದ.
ಹಾ
ಹಾ
ನಮ್ ಲಿಂಗಣ್ಣ ಅಂತೂ ಖಾಲಿ ಅದಾನೀಗ.
ಹಾ ಅಭಿಷೇಕ ಮಾಡಿಸಿ.
ಕರ್ಕೊಂಬಂದ ಓಂ ಪೆಟ್ರೋಲ್ ಆಯ ನಮಃ, ಓಂ ಡೀಸೆಲ್ ಆಯ ನಮಃ, ಓಂ ಚಿಮ್ನಿ ಆಯ ನಮಃ ಅಂದದ್ದನದೇ
ಓಂ ನಮ್ಮ. ಏ ಚಿಮ್ನಿ ಹಿಂಗಲ್ಲ ಹಾಕೋದು, ಹಿಂಗ ಹಾಕ್ತಾರ. ಹಾ ಮತ್ತೆ ಹಿಂಗ ಹಾಕತ್ತನ.
ಮ್ಯಾಗಿಂದ ಒಯ್ದು ಬಿಡಲ್ಲ.
ಹೊಯ್ದೆ.
ಒಂದ್ ಅರ್ಧ ಲೀಟರ್ ಹಳ್ಳೆಣ್ಣೆ ಹಾಕಿಬಿಡೋಣ ಮ್ಯಾಗ.
ಹಾ
ಅವನವನ್ ಕಡ್ಡಿ ತಗೊಂಡು ಬುಡಕ್ ಬೆಂಕಿ ಹಟ್ಟಿ ಬಿಡೋಣ.
ಹಾಕಿದ್ರೆ ಏನಕತಿ?
ಸುಟ್ಟು ಬೂದೆ ಕರ್ಕಲಾಗಿ ಬಿಡ್ತಾಳ.
ಹಾ
ಏನಿಲ್ಲ, ನೀ ಏನ್ 2 ಚೀಲ ತಂದಿರ್ತಿಲ್ಲ ಶೆಟ್ರು, ಅದ್ರಾಗ 2 ಚೀಲದಾಗ ಒಂದ್ ಅರ್ಧ ಗ್ರಾಮ ಮಿಸ್ಟೇಕ್ ಆಗೋದು ಬೇಡಲೆ.
ಹಾ ಹೌದು ದೋಸ್ತ.
ಸರಿ ಸಮ ಮಾಡ್ಕೊಂಡ ಏ ದೋಸ್ತ ದೋಸ್ತನ ಹಂಗ ನಿಯತ್ತಾಗಿರ್ಬೇಕಲ್ಲಿ ಕೊನೆ ತನಕನ.
ಏ ನಿಯತ್ತಂದ್ರ ನಿಯತ್ತ, ದೋಸ್ತಿ ಅಂದ್ರೆ ದೋಸ್ತಿ. ಹೌದು ಹೌದು ದೋಸ್ತ, ಭಾರಿ ದೋಸ್ತ.
ಅದನ್ನ ತಗೊಂಡ ಏನಿಲ್ಲ, ನೀ ಅರ್ಧ ತಗೊಂಡ್ ನಾ ಅರ್ಧ ತುಂಬ್ಕ್ಯಂದ ದಿವಸಾನ ನೆಲ್ಲಿ ಕಾಣ್ ನೆಲ್ಲಿ ಕಾಣೆ ಎಲ್ಲಮ್ಮನಂತಾಕಿ ನೆಲ್ಲಿ ಕಾಣ್ ನೆಲ್ಲಿ ಕಾಣೆನೆ, ಬಾಳ ಮಂದಿ ಬರ್ತಾರ ಬಲ್ನಾರೆ ಎಲ್ಲವ್ವನಂತ ನೆಲ್ಲಿ ಕಾಣ್ ನೆಲ್ಲಿ ಕಾಣೆನೆ.
ಹಾ ಹ್ಮ್ ಹಾ ಅಲ್ಲಿ ಹೋಗಿ ಏನ್ ಮಾಡ್ತೀಯ?
ಹಿಂಗ ಹಿಂಗ ಹಚ್ಕೊಂತ ಸುಮ್ಮನೆ ಅದಕ್ಕೆ ಹಚ್ಕೊಂಡ್ ಸುಮ್ಮನೆ ನೆನಪು ಮಾಡ್ಕೊಂತ ಇದ್ ಬಿಡೋಣ.
ಹಾ
ಹೆಂಗೈತಿ ನನ್ನ ನಡೆ?
ಹೌದಾ? ತಡಿ ಹಂಗಾರ, ಇದಕ್ಕೆ ಒಪ್ಪಿಗೆ ಐತಿ ಇಲ್ಲ ಆಕಿನ ಸುಂದ್ರಿ ಕೇಳ.
ನಿಂದೈತ ಹೇಳ ಸುಡ್ರ ನಿಮ್ಮವ್ರ.
ಏ ಅಲ್ಲ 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 ಅಲ್ಲ, ಜರ ಸಬರ್ ಕರ್, ಯಾಕೆ ಓಡಾಕತ್ತಿದಿ ಹಂಗ?
ಇನ್ನೂ ಐತೆ ನಿಂದು? ಆವಾಗ್ಲಿಂದ ನೀವ್ ಓಡ್ಲಿಲ್ಲ ಅದಕ್ಕೆ ಈಗ ನಾ ಓಡಾಕತ್ತೀನಿ.
ನೀನು ಹೋಗತ್ತಾಗ ಅಲ್ಲ, ಮತ್ತೀಗ ಹೆಂಗ ಮಾಡ ನೀನು ಸುಟ್ಟು ಬಿಡೋಣ
ಹಾ ಏ ದೋಸ್ತ, ಸುಡೋದ್ ಬೇಡ, ಆಕಿನ ಕೇಳ ಹೆಂಗ ಏನು
ಈಗ ಹೇಳ
ಅದ ಮತ್ತದ
ವಿಷಯ.
ತಡ್ರ ನಿಮ್ಮವ್ರ, ಹೇಳ್ತೀನಿ ನಾನು, ಹೇಳಕ್ಕೂ ಬಿಡಂಗಿಲ್ಲ.
ಸುಟ್ಟು ಬಿಡೋಣ ನೀನು. ಹಾಂ ಹಾಂ
ಸುಡ್ರ ನಿಮ್ಮವ್ರ ಸುಡ್ರಿ, ಸುಡಕ್ಕಿಂತ ಹರ್ಕೊಂಡು ತಿಂದು ಬಿಡ್ರಿ ನನ್ನ. ನಾನು ಆವಾಗಿಂದ ನೋಡಕತ್ತೀನಿ, ಒಬ್ಬನ್ ತಪ್ಪಿರಿ ಒಬ್ಬನ್ ಏನಾರ ಒಂದು ಮಾತಾಡ್ತೀನಿ. ನನ್ನೇನು ಕೋಳಿ ಮರಿ ಮಾಡ್ರ ಹರ್ಕೊಂಡು ತಿನ್ನಾಕ ಸಾಕು ಮಾಡಿಟ್ಟಿರಲ್ಲೋ.
ಹ್ಞೂ ಹಂಗ ಇದ್ದಂಗೆ ಇದೆಯಾ? ಹ್ಞೂ
ಹೆಣ್ಣಂದ್ರೆ ಏನ್ ತಿಳ್ಕೊಂಡ್ರಿ ನೀವ? ಹೆಣ್ಣಿನ ಸಂಬಂಧ ಏನಾದ್ರೂ ಒಂದು ದೊಡ್ಡ ಸಾಹಸ ಮಾಡ್ಬೇಕು, ಆವಾಗ ಆಕಿ ಒಲಿತಾಳ.
ಹೌದಾ?
ಹ್ಮ್ ಹ್ಮ್
ಸಾಹಸ ಕೆಲಸ ಮಾಡ್ಬೇಕಾ? ಸಾಹಸದ ಕೆಲಸ ಅಂದ್ರೆ ಏನು ಮಾಡಲಿ ಹೇಳ.
ಏನು ಕೇಳಬೇಕಿದೆ?
ಅಲ್ಲ, ಸಾಹಸದ ಕೆಲಸ ಅಂದ್ರೆ ಇಲ್ಲಿಂದ ಕಾರ್ ತಗೊಂಡು ಹುಬ್ಳಿ ಮುಟ್ಟ ಹೋಗಿ ಬರ್ಲಿನ?
ಹ್ಞೂ
ಅದು ಸಾಹಸ ಅಂತಾರ ನೀನು?
ಮತ್ತು ಕಾರ್ ತಗೊಂಡು ಹೋದಂದ್ರೆ ಏನು ಸುಲಭನ?
ಹಾ, ನಾ ಆರಾಮಾಗಿ ಓಡಿಸ್ತೀನಿ ಗಾಡಿ.
ಹೌದಾ?
ಹಾ
ಸಾಹಸ ಕೆಲಸ ಅಂದ್ರೆ ಎಲ್ಲಾರು ಮಾಡ್ಲಿಲ್ಲದು, ಎಲ್ಲಾರು ಮಾಡಬಾರ್ದು ಮಾಡಬಾರ್ದು.
ಮುಂದೆ ನಾಯಿ ಅಂದ್ರೆ ಅರ್ಧ ತಾಸು ನಿಲ್ತೈತಿ.
ಹಿಂಗ ಏನಾರ ನಡಿಬೇಕನ ಸಾಹಸ ಮತ್ತೆ ನಿನಗೆ ಹಿಂಗ?
ಇಂಥವೆಲ್ಲ ಅದು ಒಂದು ಸಾಹಸನ.
ಹಂಗಲ್ಲ, ಉಲ್ಟಾ ನಿಂದಿರ್ಬೇಕು. ಹೋಗ ನಿಮ್ಮವ್ರ ಸಾಕಾಗಿ ಹೋಗ್ಬಿಟ್ಟೈತಿ. ಹಿಂಗೆಲ್ಲ ಮಾತಾಡಿ ನೀವು ಮರಳು ಮಾಡಿದ್ರ ಮರಳು ಆಗಕ ನಾನೇನ್ ಅಂತ ಹೆಣ್ಣಲ್ಲ.
ಹಾ
ಸಾಕಾಗೈತ್ ನಿಮ್ ಸಂಬಂಧ ನೋಡಿ ನೋಡಿ. ನನಗ ತೋಟದೊಳಗ ಬಾಳ ಕೆಲ್ಸ ಐತಿ, ನಾನ್ ನೀರ್ ಬಿಡಕ್ ಹೋಗ್ಬೇಕು.
ಏ ಸುಂದ್ರಿ,
ಅಯ್ಯ ಅಯ್ಯ
ತೋಟಕ್ಕೆ ಹೋಗಿ ಏನು ಮಾಡಕ್ಕೆ ನೀನು?
ಏನ್ ಮಾಡ್ತಾರ ತೋಟದಾಗ? ನೀರು ಬಿಡ್ತಾರ. ಹೊಲದ ಕೆಲಸ ಬಾಳ ಐತಿ, ಜಲ್ದಿ ಜಲ್ದಿ ಬಿಡ್ಲಿಲ್ಲ ಅಂದ್ರ ನಮ್ಮಪ್ಪ ಬೈತಾನ, ಅದಕ್ಕ ಹೋಗ್ಬೇಕು ನಾನು.
ಅಯ್ಯೋ ಸುಂದ್ರಿ, ನಾನು ಬರ್ಲಿ ಹಂಗ ನಿಮ್ಮ ಹೊಲಕ್ಕೆ?
ನೀ ಬರ್ತೀಯ?
ನೀ ಮುಂದೆ ಮುಂದೆ ಮಡಿ ಮಾಡ, ನಾ ಹಿಂದೆ ಹಿಂದೆ ಮೊದಲ ನೀರು ಬಿಡ್ತಾನೆ. ನಾನು ಸಂಪು ನೀರು ಹಾಯ್ಸೋದು, ನೀನು ಸಾಕಾಗತ್ತನ ನೀರು ಬಿಡ್ತಾನೆ ಅಂತ ಬರ್ಲೇ ಹೆಂಗ ಮಾಡ್ಲಿ ಮಾಡಿ.
ನಾ ಕಟ್ ಹೊಡಿತೀನಿ.
ಏ ಬಾ ನೋಡು ಮಗ, ನಾ ಕಟ್ ಹೊಡ್ಯಾಕ ಏನ ಸಲಿಕೆ ದೊಡ್ಡದೈತಿ ನಂದು ಒಡ್ಡ ಹಾಕದ.
ಬ್ಯಾಡಪ್ಪ
ಅಯ್ಯ ಸಲಿಕೆ ಕಟ್ ಹೊಡೆದು ಎತ್ಲಾರ ಹೋಗಂಗ್ ಮಾಡ್ತೀನಿ.
ಬ್ಯಾಡಪ್ಪ ಮಾರಯ್ಯ, ನೀ ಏನಾರ ಬಂದ ನನ್ನ ಹೊಲದಾಗ
ಮಡಿ ಮುಟ್ಟಕ್ ಮುಂಚೆನ ಕಟ್ ಹೊಡೆದು ಎತ್ಲಾರ ನೀರು ಹೋಗಂಗ್ ಮಾಡಿಬಿಡ್ತೇನೆ.
ಏ ನೀರು ಹಾ ಹಾ ಹಾ
ಮಾಡ್ತೀರ ಬಿಡ ನೀವು ಇಬ್ರು ಸೇರಿ ಏನಾರ ಮಾಡಿ ನನ್ನೆಲ್ಲಾರು ಸೇರ್ಸೋರದಿರಿ ನೀವು. ನೀ ಏನಾರ ಬಂದ ನನ್ನ ತೋಟದೊಳಗ ನೀರು ಬಿಟ್ಟು ಹೋದ್ನಿ ಅಂದ್ರ ನಮ್ಮಪ್ಪ ಬಂದು ಕೇಳ್ತಾನ, ಯವ್ವಾ ಮಗಳ ಇದು ನೀರು ಬಿಟ್ಟು ಹೋದೋರು ಯಾರು ಅಂತ. ಅವಾಗ ನಾ ಏನ್ ಹೇಳಿ?
ನಮ್ಮ ಮಾವ ಅನ್ಬೇಕು, ನಮ್ಮ ಮಾವ ಅನ್ಬೇಕು.
ಅದಕ್ಕೆ ಬ್ಯಾಡಪ್ಪ ಮಾರಯ್ಯ, ನೀನು ಮಾತ್ರ ನೀರು ಬಿಡೋದು ಬ್ಯಾಡ.
ಸುಂದ್ರಿ, ಅವ ಬ್ಯಾಡ ಅಂದ್ರೆ ಮತ್ತೆ ನಾನು ಬರ್ಲಿನ ನೀರು ಬಿಡಾಕ?
ಹ್ಮ್ ಹ್ಮ್ ನೀ ಬಂದು ಏನು ಮಾಡ್ತೀಯ?
ಏ ಸುಂದ್ರಿ, ನಿಮ್ಮ ಹೊಲದಾಗ ಮಡ್ಡ ಕರ್ಕಿ ಹರಿತಾನವ, ಕೇಳ್ಬೇಕಾರಲ್ಲಿ.
ನೀರು ಬಿಡ್ತಾನ ನೀರ.
ಹೌದಾ
ನಾ ಮಾಡಿ ಕರಿಕೆ ಹೇಳ್ತೀನಿ, ಅವ ಶೂಡ್ ಕಟ್ಟಿ ಸಂತ್ಯಾ ಮಾರ್ತಾನ.
ಹೌದಾ?
ಹಾ,
ನಿನಗ ಮಡ್ಡ ಕರ್ಕಿ ಹರಿಯಾಕ ಬರ್ತೈತಾ?
ಲೇ
ನಾ ಹರಿತೀನಿ, ಅವ ಶೂಡ್ ಕಟ್ತಾನ, ಇಬ್ರು ಶೂಡ್ ಮಾಡ್ತೀನಿ.
ಅಲ್ಲಲೇ ನಾ ಲಾಭ ತಗೊಳವ, ನೀ ಹರಿದು ಕುಂದ್ರವ, ಇದ್ರ ವ್ಯತ್ಯಾಸ ತಿಳ್ಕ ನೀನ.
ಹಾ ಹಾ ತಗ, ನೀನು ಶೂಡ್ ಕಟ್ಟಿ ಮಾರ್ಕ್ಯ, ಲಾಭನ ತಗೋ, ಲಾಭನ ತಗೋ ದೋಸ್ತ.
ಅಲ್ಲಲೇ ಅದ ನಾ ಲಾಭ ತಗೊಂತನ್ಲೇ. ಹಾ
ಲಾಭ ತಗೊಂಡ್ರು ಚಿಂತಿಲ್, ನೀನು ಮಾರಾಕಸ್ತಾನಿಲ್ಲ ಸಾಕು.
ಏ ಮುಂದೆ ಮಾತು
ಹೌದಾ ಸಂಗ್ಯಾ? ಮತ್ತ ಹಂಗಾರ ಯಾರ್ ಚಂದ ನೀವು ಕರ್ಕಿ ಯಾರ್ಯಾರು?
ಕರಿಕೆ ಯಾವ ಹರಿಯವ ಅಲ್ಲ ಸುಂದ್ರಿ, ಬರೇ ಹುಲ್ಲು ಅಲ್ಲಿವ, ಬರೇ ಹುಲ್ಲು ಹರಿಯಲ್ಲಿವ.
ಚಂದ ಯಾರ? ಮತ್ತ
ಅವಂಗ ಸಿಟ್ಟು ಬಂತಂದ್ರ ಶಂಗಾನ ಹರಿತಾನವ.
ಹರಿಯಂತ್ರಿ ಹರಿಯಂತ್ರಿ, ಯಾರು ಚಂದ ಕೆಲಸ ಮಾಡ್ತಾರಂದ್ರ ಇಬ್ಬರನ್ನು ಕರ್ಕೊಂಡ್ ಹೋಗ್ತೀನಿ ತೋಟಕ್ಕ. ನೀನ ಬಿಟ್ಟ ಅವ, ಅವನು ಬಿಟ್ಟು ನೀನ್ ಜಬರ್ದಸ್ತ್ ಕೆಲಸ ಮಾಡಿ ತೋರಿಸ್ಬೇಕು. ಯಾರು ಚಂದ ಕೆಲಸ ಮಾಡಿ ತೋರಿಸ್ತೀರೋ ಅವ್ರನ್ನ ನಾನು ಮದುವೆ ಹಾಕಿನಿ.
ಹಂಗ ಮಾಡೋಣ ಹಂಗಾರ. ಆದ್ರ ಈಗ ಹಂಗ ಹೆಂಗ ಹೋಗಕತಿ?
ನಡಿ, ಹಂಗ ಹೆಂಗ ಹೋಗಕ್ ಬರ್ತೈತಿ
ಹೆಂಗ್ ಮತ್ತ ಏನ್ ಮಾಡೋಣ?
ಗಿಚ್ಚಿ ಗಿಲಿ ಗಿಲಿ.
ಹೌದಾ? ಶುರು ಮಾಡ
ಹಾ ಹವಾ ಅಂದಲ್ಲ,
ಮಾಸ್ತರ?
ಗಿಚ್ಚಿಗಿಲಿಗಿಲಿ.
ಅಲ್ಲ ಆಗಲೇ ಹವಾ ಅಂದಲ್ಲ, ಹವಾ ಎಬ್ಬಿಸ್ಬಿಡ.
ಮಾಸ್ತರ, ಅರ್ಗಿತ್ ಪುಲ್ಗಿತ್.
ನಾಟಕ ಮಾಡುವ ಪೋರಿ ಇತಳ ದೋಸ್ತ ಬಾರಿ ಎಬಿಸಿ ತೋರಸ ತಾಳು ಬಗರಿ ಹುಡುಗರು ಹೋಗ್ಯಾರು ಹೌಹಾರಿ. ಮಲ್ಲೂರ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ. ಮಲ್ಲೂರ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸ ತಾಳೋಗ ಗರಿ, ಹುಡುಗರು ಹೋಗ್ಯಾರು ಹೌಹಾರಿ. ಮಲ್ಲೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಮಲ್ಲೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ. ಎದ್ದ ಕಾಣುವಂಗ ಮಿಂಚಿನ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತೀನಿ ನೈಸ. ಮಲ್ಲೂರ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಒಣದಂಗ, ಹುಡುಗರು ನೋಡಿ ಆಗಾರ ಹೌದ, ಕೊಟ್ಟ ನೋಡ ಒಂದ ಚಾನ್ಸ. ಹತ್ತೂರ ಹಳ್ಳಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸ ತಾಳೋಗ ಗರಿ, ಹುಡುಗರು ಹೋಗ್ಯಾರು ಹೌಹಾರಿ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್.
ನವಿಲಿ ನಂಗ ನಡಕಂತ ಬರತಾಳೋ, ಕೋಗಿಲಿ ಹಂಗ ಕೂಗಿ ಕರಿತಾಳೋ. ನವಿಲಿ ನಂಗ ನಡಕಂತ ಬರತಾಳೋ, ಕೋಗಿಲಿ ಹಂಗ ಕೂಗಿ ಕರಿತಾಳೋ. ಬೆಡಗಿ ಹಾಕೊಂಡ ಮಲ್ಲಿಗೆ ಹೂವ, ತೆಲಿಗಿ ಹಾಕ್ಯಾಳ ಕೆಂಪನ ಬವ್ವ. ನಿಮ್ಮಪ್ಪ ನನ್ನ ಸಾದರ ಮಾವ, ನಿನ್ನ ಮ್ಯಾಲ ನನ್ನ ಜೀವ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಹುಡುಕಳ ದೋಸ್ತ ಬಾರಿ, ಎಬ್ಬಿಸಿ ತೋರಸುತ್ತಾಳೋ ಗದರಿ, ಹುಡುಗರು ಹೋದರು ಹೌಹಾರಿ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ.
ಹಾ, ನಡ್ರಿ ನಡ್ರಿ, ತೋಟಕ್ಕೆ ಹೋಗೋಣ.
ಹೋಗ್ ನಡಿ ದೋಸ್ತ.
ಆ ಕೊಡ ತಗಾರ ಹಂಗ ಹೊಂಟಿ ಅಲ್ಲ, ತುಂಬಿ ತುಂಬಿ ಎಲ್ಲಿ ತಗೋದ್ರೆ ಹೆಂಗ್ ಮಾಡೋದು ಅದನ್ನ?
ಒಟ್ಟು ನೀನೆಲ್ಲ ನಾನು ಕೊಡದ ಮೇಲೆ ಚಿಂತಿ ನೋಡು.
ಕೊಡ ತಗೋ.
ಮುಂಜಾನೆ ಬಿದ್ದತ್ರಿ ಅದು, ಈಗ ನೋಡ್ತಿಲ್ಲ ನೀನು.